ಸರ್ ನಿಲ್ಲಿಸ ತಗೋರಿ.
ಗುರು ಬೈಟ್ ತಗೋ.
थोड़ा पानी है क्या? देखो किसके पास पानी है क्या?
ಗುರು ಬೈಟ್ ತಗೋನು ಇಲ್ಲಿ ನಿಲ್ಲ.
ಅಲ್ಲೇ ಕೂತೇನೆ ತಗೋ.
ಸದಾಕಾಲವೂ ಮಹಿಳೆಯರ ಪರ ಧ್ವನಿ ಎತ್ತಿದ್ದಲ್ಲದೆ ಹತ್ತಾರು ಮಹಿಳೆಯರಿಗೆ ನ್ಯಾಯ ಕೊಡಿಸಿದ್ದ ಮಹಿಳಾ ಹೋರಾಟಗಾರ್ತಿಗೆ ಯುವಕನೋರ್ವ ಪ್ರೀತಿಸುವುದಾಗಿ ಹೇಳಿ ವಂಚನೆ ಮಾಡಿದ್ದು, ನ್ಯಾಯಕ್ಕಾಗಿ ಯುವಕನ ಮನೆ ಮುಂದೆ ಮಹಿಳೆ ಧರಣಿ ಕುಳಿತ ಘಟನೆ ಶುಕ್ರವಾರ ತಾಲೂಕಿನ ಬಿಜಗರ್ನಿ ಗ್ರಾಮದಲ್ಲಿ ನಡೆದಿದೆ. ಬೆಳಗಾವಿ ತಾಲೂಕಿನ ಮಚ್ಚಿ ಗ್ರಾಮದ ನಿವಾಸಿ ಹೋರಾಟಗಾರ್ತಿ ಪ್ರಮೋದ ಹಜಾರೆ ಬಿಜಗರ್ನಿ ಗ್ರಾಮದ ಯೋಧ ಅಕ್ಷಯ್ ನಲವಡೆ ಎಂಬಾತನ ಮನೆ ಮುಂದೆ ಧರಣಿ ಕುಳಿತಿದ್ದಾರೆ. ಪ್ರೀತಿಸಿ ಮದುವೆಯಾಗುವುದಾಗಿ ನಂಬಿಸಿ ನಂತರ ಪರಸ್ತ್ರೀಯರ ಜೊತೆ ಸಂಪರ್ಕ ಹೊಂದಿದ್ದು ನನಗೆ ನ್ಯಾಯ ನೀಡುವಂತೆ ಮಹಿಳಾ ಹೋರಾಟಗಾರ್ತಿ ಆಗ್ರಹಿಸಿದ್ದಾಳೆ. ಕಳೆದ ಆರು ವರ್ಷದ ಹಿಂದೆ ಪ್ರಮೋದ ಹಾಗೂ ಅಕ್ಷಯ್ ನಡುವೆ ಫೇಸ್ಬುಕ್ನಲ್ಲಿ ಸ್ನೇಹ ಪ್ರಾರಂಭವಾಗಿತ್ತು. ಇದಾದ ನಂತರ ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ರು. ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಕ್ಷಯ್ ರಜೆಗೆ ಊರಿಗೆ ಬಂದಾಗ ಪ್ರಮೋದ ಜೊತೆಯಲ್ಲೇ ಇರ್ತಿದ್ದ. ಜೊತೆಗೆ ಮದುವೆಯಾಗುವುದಾಗಿ ನಂಬಿಸಿದ್ದು ಈಗ ಬೇರೆ ಯುವತಿಯ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡು ನನಗೆ ವಂಚನೆ ಮಾಡಿದ್ದಾನೆ ಎಂದು ಆರೋಪಿಸಿ ಮಹಿಳೆ ಶುಕ್ರವಾರ ಬಿಜುಗರ್ನಿ ಗ್ರಾಮದ ಯೋಧನ ಮನೆ ಮುಂದೆ ಧರಣಿ ಕುಳಿತಿದ್ದಾಳೆ. ಮಹಿಳಾ ಹೋರಾಟಗಾರ್ತಿಯಾಗಿರುವ ಪ್ರಮೋದ ಹಜಾರೆ ಅನ್ಯಾಯಕ್ಕೆ ಒಳಗಾದ ಮಹಿಳೆಯರಿಗೆ ನ್ಯಾಯ ಕೊಡಿಸಲು ಹೋರಾಟ ಮಾಡುತ್ತಿದ್ದರೂ ಹತ್ತಾರು ಮಹಿಳೆಯರಿಗೆ ನ್ಯಾಯ ಕೊಡಿಸಿದ್ದ ಹೋರಾಟಗಾರ್ತಿ ಸದ್ಯ ತಾನೇ ವಂಚನೆಗೆ ಒಳಗಾಗಿದ್ದು ತನ್ನ ನೆರವಿಗೆ ಬರುವಂತೆ ಕಣ್ಣೀರಿಟ್ಟಿದ್ದಾಳೆ. ನನ್ನ ಜೊತೆ ಮದುವೆಯಾಗುವುದಾಗಿ ಹೇಳಿದ್ದ ಅಕ್ಷಯ್ ಬೇರೊಬ್ಬ ಯುವತಿ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ. ಈ ವಿಚಾರವಾಗಿ ಅವರ ಮನೆಗೆ ಹೋಗಿ ಮಾತನಾಡಿದಾಗ ಸರಿಪಡಿಸುವುದಾಗಿ ಹೇಳಿ ಮತ್ತೆ ಮೋಸ ಮಾಡಿದ್ದಾರೆ. ಸಾಯುವವರೆಗೂ ಇವರ ಮನೆ ಮುಂದೆ ಧರಣಿ ಕುಳಿತುಕೊಳ್ಳುವೆ, ನ್ಯಾಯಕ್ಕೆ ಹೋರಾಡುವೆ ಎಂದು ಹೋರಾಟಗಾರ್ತಿ ಹೇಳುತ್ತಿದ್ದಾಳೆ.
ಸರ್ ನಿಲ್ಲಿಸ ತಗೋರಿ.
ಗುರು ಬೈಟ್ ತಗೋ.
थोड़ा पानी है क्या? देखो किसके पास पानी है क्या?
ಗುರು ಬೈಟ್ ತಗೋನು ಇಲ್ಲಿ ನಿಲ್ಲ.
ಅಲ್ಲೇ ಕೂತೇನೆ ತಗೋ.
ತೊಗೊಂಬಂದು ತೊಗೊಬ್ರಿ.
ಹಿಂತದ.
ಮೇಡಮ್
ಆದ್ರೆ ನಂಗೆ ನ್ಯಾಯ ಕೊಡ್ಸೋರು ಯಾರು ಇಲ್ದಂಗೆ ಆಗ್ಬಿಟ್ಟಿದೆ ಸರ್. ನಂಗೆ
ಹಾಂ,
ಮಾಡಿಲ್ಲ ಸರ್. ಇದು ಯಾರಿಗೆ ಬೇಕು ಸರ್ ದುಡ್ಡು? ದುಡ್ಡು ಬೇಕಾದ್ರೆ ಯಾವತ್ತೂ ಗಳಿಸ್ಬೋದಾಗಿತ್ತು
ಏನೇನಾಯ್ತು ಮೇಡಮ್? ಪ್ರಕರಣ ಹೇಗಿದೆ?
ಅವು ಹೆಂಗೆ ಪರಿಚಯ ಆದ್ರು ಮೇಡಮ್?
ಸರ್. ಫೇಸ್ಬುಕ್ ಮುಖಾಂತರನೇ ಪರಿಚಯ ಆಗಿದ್ದು ಸರ್ ಅವ್ನು ನನಗೆ.
ಹ್ಞೂ
ನನಗೆ ಅವ್ನಿಗೆ ಯಾವುದೇ ರೀತಿ ಫೇಸ್ಬುಕ್ನಲ್ಲೇ ಪರಿಚಯ ಆಗಿಬಿಟ್ಟು ನಿಮ್ಮ ಕೆಲಸ ಎಲ್ಲ ನನಗೆ ತುಂಬ ಇಷ್ಟ ಅಂತ ಹೇಳಿದೆ ಸರ್. ಆದರೂ ನಾನು ಅವ್ನಿಗೆ ಅವಾಯ್ಡ್ ಮಾಡ್ತಿದ್ದೆ, ಯಾಕಂದರೆ ಹದಿನಾಲ್ಕು ವರ್ಷ ಸಣ್ಣವು ಸರ್ ಅವ್ನು ನನ್ನಿಂದ ಸಂಬಂಧ. ಅವನೇ ಪ್ರಪೋಸ್ ಮಾಡಿದ್ದು ಸರ್. ನಾನಾಗೆ ನಾನು ಅವ್ನು ಪರಿಚಯ ಆದಾಗ ನಂಗೆ ತರ್ಟಿ ನೈನ್ ಇಯರ್ಸ್ ರನ್ನಿಂಗ್ ಇತ್ತು ಸರ್.
ಸ್ವಲ್ಪ ಸ್ವಲ್ಪ ಒಳಗೆ ಹಾಕ್ರಿ ಲೋಕ. ಮಂಜು ಸರ್,
ಹ್ಞೂ
ಈ ವಯಸ್ಸಿನಲ್ಲಿ ನಂಗೆ ಇದೆಲ್ಲ ಎದಕ್ಕೆ ಬೇಕಂತ ನಾನು ಇದು ಮಾಡ್ದವಳು ಸರ್.
ಮಂಜು ಸರ್,
ನಂಗೆ ಇದೆಲ್ಲ ಅಂತ ಹೇಳಿ ನಮ್ಮ ಮನೇಲಿ ಮದುವೆ ಆಗ್ತಾನೆ ಸರ್, ವೆಂಕಟೇಶ್ವರ ಬಾಲಾಜಿ ಮುಂದೆ ಸರ್.
ಹ್ಞೂ
ಆಮೇಲೆ ಮದುವೆ ಆದ ಒಂದು ವರ್ಷದ ಒಳಗಡೆ ಅವ್ನ ಫೋನ್ ಬೆಳಗಾವಿನಲ್ಲೇನೆ ಆಗಿತ್ತು ಸರ್. ನನ್ನ ಸ್ವಂತ ಮನೆ ಇರೋದ್ರಿಂದ ಅಲ್ಲೇ ಬರ್ತಿದ್ದೆ ಸರ್. ಸೊ ಹಾಲಿಡೇಸ್ಗೆಲ್ಲ ಬಂದು ಬಂದ ತಕ್ಷಣ ಹತ್ತು ದಿನ ನನ್ನ ಹತ್ರ ಉಳ್ಕೊಂಡು ಸರಿ ಇರಲ್ಲ ಇದು, ಯಾಕಂದರೆ ನಾನು ಜನರಿಗೋಸ್ಕರ ಹೋರಾಟ ಮಾಡ್ತೀನಿ ಸರ್. ನಾನೇ ತಪ್ಪದಾಳಿ ತಪ್ಪದಾರಿ ತುಳಿಯೋದು ಸರಿ ಇರಲ್ಲ ಅಂತ ನಾನು ಎಷ್ಟು ಹೇಳಿದ್ದೀನಿ ಸರ್ ಅವ್ನಿಗೆ. ಇಲ್ಲ ನಾನು ರಿಜಿಸ್ಟ್ರೇಷನ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸರ್ ಇರಲಿಲ್ಲಪ್ಪ, ನಿನ್ನ ಪಾಡಿಗೆ ನೀನು ಬದುಕೋತಿದ್ದಿ, ನಿನ್ನ ಲೈಫ್ ಸ್ಟೈಲ್ ನಿಂಗೆ, ನನ್ನ ಲೈಫ್ ಸ್ಟೈಲ್ ನನಗೆ ಅಂತ ಹೇಳಿದೆ ಸರ್. ನನ್ನಿಂದ ತಪ್ಪಾಗಿದೆ, ನಾನು ಒಪ್ಕೋತೀನಿ. ನೀವು ತಗ್ಸಿದಾಗ ಇನ್ನೊಂದು ಲಿಸ್ಟ್ ಸಿಕ್ತು ಸರ್.
ಹ್ಞೂ
ಟೋಟಲಿ ಒಂಬತ್ತು ಹುಡುಗಿಯರ ಲಿಸ್ಟ್ ಸಿಕ್ಕಿದೆ ಸರ್ ನನಗೆ ಅವನ ಹತ್ರ. ಒಂಬತ್ತು ಹುಡುಗಿಯರ ಜೊತೆ ಅವ್ನ ಸಹವಾಸ ಇರೋದ್ರಿಂದ ಸರ್ ನಾನು ಆರು ವರ್ಷ ಜೀವನ ಮಾಡಿದ್ದಾನೆ ಸರ್ ನನ್ನ ಜೊತೆ.
ಹ್ಞೂ ಹ್ಞೂ
ಹದಿನೈದನೇ ತಾರೀಕುವರೆಗೆ ಕಾಲ್ ಮಾಡಿದ್ದಾನೆ ಸರ್, ಇದೇ ತಿಂಗಳ ಹದಿನೈದನೇ ತಾರೀಕುವರೆಗೂ. ನಾನು ಆರ್ಮಿನಲ್ಲೇ ಇದ್ದಾನೆ ಸರ್ ಅವರು. ಈಸ್ಟರ್ನ್ ಕಮಾಂಡ್ ಸಿಗ್ನಲ್ ರೆಜಿಮೆಂಟ್ನಲ್ಲೇ ಫೋರ್ಟ್ ವಿಲಿಯಮ್ಸ್ ಕೋಲ್ಕತ್ತಾನಲ್ಲಿ ಇದ್ದಾನೆ ಸರ್. ಈಗ
ಮೊದಲನೇ ಮೊದಲ ಮಹಿಳಾ ಹೋರಾಟಗಾರ್ತಿ ನೀವು ಅಂತ ದೊಡ್ಡ ಇದ್ರ ಅವ್ರು.
ನಂಗೆ ಗೊತ್ತಿರಲಿಲ್ಲ ಸರ್. ನನ್ನ ಪ್ರೀತಿ ನನಗೆ ಇಷ್ಟ ಕೆಲಸ ಮಾಡಿದವರು ಹೆಣ್ಮಕ್ಳಿಗೋಸ್ಕರ ಸರ್. ನಾನು ಇವನು ಬಂದಾಗ್ಲಿಂದ ನಾನು ಕೆಲಸನೂ ಬಂದ್ ಮಾಡಿಬಿಟ್ಟೆ ಸರ್.
ಹ್ಞೂ
ಆರು ವರ್ಷ ಬರೇ ಇದೇ ಕೊರಗು ಸರ್. ಎಂಥವ್ರ ಜೊತೆ ನಾನು ಸಂಬಂಧ ಬೆಳೆಸ್ಕೊ
ಹಿಂಗೆ ಬರಪ್ಪ.
ಟಿವಿದಾಗ ಒನ್ ಫಸ್ಟ್ ಒನ್ ನ್ಯೂಸ್ ಅಂತ ಹೇಳಿದ ನಂಗೆ.
ತಡಿ, ಯಾರು? ಏ ತಡಿ ಅನ್ನತ್ತೆ ಸರ್, ಒಂದು ಸೆಕೆಂಡ್ ತಡಿ ಬಿಜು.
ಅವ್ರು ಗೊತ್ತಿರಲಿಲ್ಲ ಸರ್, ನಾನು ಬರ್ತೇನೆ ಅನ್ನೋದು ಗೊತ್ತಿರಲಿಲ್ಲ ಸರ್. ಅವ್ರು ಗೊತ್ತಿಲ್ಲ ಸರ್. ಅವರು ಸರ್ ಗಣೇಶ್ಪುರ ಸೈನಿಕ್ ಕಾಲೋನಿನಲ್ಲಿ ಅಲ್ಲಿರ್ಬೋದು ಸರ್ ಅವರು.
ಅವರಪ್ಪ
ಅವ್ರ ತಂದೆ ತಿರ್ಕೊಂಡಿದ್ದಾರೆ ಸರ್. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲೇನೆ ಹದಿಮೂರು ಫೆಬ್ರವರಿಗೆ ತಿರ್ಕೊಂಡಿದ್ದಾರೆ ಸರ್. ಬಂದು ಕೂತ್ಕೊಳ್ಳಿ, ಏ ಮಾದರ್ಶ ತು ಮೇರೆ ಘರ್ ಮೇ ಕೈಸೆ ಆಯಿ ಅಂತ ನಮ್ಮ ತಾಯಿ ಮುಂದೆ, ನಮ್ಮ ಅಂಕಲ್ ಮುಂದೆ, ಅವ್ರ ತಾಯಿ ಅವ್ರ ಅಣ್ಣನ ಮುಂದೆನೇ ಹೇಳ್ತಾನೆ ಸರ್.
ನಿಮ್ಮ ಅಂಕಲು ಮಾತಾಡಿದಾರಲ್ಲ ಅವಾಗ?
ಹೌದು ಸರ್, ನಮ್ಮ ಅಂಕಲ್ ಹೇಳೋನೆ ಸುಮ್ಮನೆ ಇದ್ದೀನಿ ಸರ್.
ಒಂದು ಸೆಕೆಂಡ್ ರೋಹಿತ್, ಒಂದು ಸೆಕೆಂಡ್.
ಹೌದ್ರಿ, ಹೌದು. ಮೇಡಮ್ ಜರ ಫೋಟೋ ತಗೋತಿ, ಫೋಟೋ ಫೋಟೋ ತಗೋ ದೋಂಚ್.